ಮನೇಲಿ ನೋಡೋದು ನಾರ್ಮಲ್ ಆಗಿ ಕಾಣಿಸುತ್ತೆ, ಇಲ್ಲಿ ಥಿಯೇಟರ್ ಬಂದು HD ನೋಡ್ಬೋದು.
ಚೆನ್ನಾಗಿದೆ.
ಚೆನ್ನಾಗಿದೆ.
Super super sir, Rama ಬೊಂಬಾಟ.
Entertainment movie.
ಒಬ್ಬ ಪ್ರತಿಯೊಬ್ಬ ರಾಮನ್ ಭಕ್ತನು ನೋಡ್ಬೇಕಾಗಿರೋ ಸಿನಿಮಾ. ಆಕ್ಟಿಂಗ್ ಏನು ವಾವ್, ಸೂಪರ್ ಅಂದ್ರೆ ಸೂಪರ್ ಫಿಲಂ.
ಪರವಾಗಿಲ್ಲ, ಬಟ್ ಈಗಿನ ಕಾಲಕ್ಕೆ ಯಂಗ್ ಏಜ್ ಪೀಪಲ್ಗೆ ಚೆನ್ನಾಗಿದೆ ಅಷ್ಟೇ.
Super movie bro, super movie. Shriram ಅವತಾರ ಅಂದ ತಕ್ಷಣ ಏನೇನೋ ಬಂದ್ಬಿಟ್ಟು ಬೆಳಗ್ಗೆಯಿಂದ ಮೂವಿನ ನಿಲ್ಸೋದು ಏನೇನೋ ಮಾಡ್ಬಿಟ್ರು. ಆದ್ರೆ ಒಬ್ಬ ಪ್ರತಿಯೊಬ್ಬ ರಾಮನ್ ಭಕ್ತನು ನೋಡ್ಬೇಕಾಗಿರೋ ಸಿನಿಮಾ. ಶ್ರೀರಾಮ ಅನ್ನೋದಕ್ಕಿಂತ ಜಾಸ್ತಿಯಾಗಿ ಒಬ್ಬ ರಾಮನ್ ಭಕ್ತ ಬಂದ್ಬಿಟ್ಟು ಫಿಲಂ ನೋಡಿದ್ರೆ ಬೇರೆ ತರ. ಇನ್ನೊಂದು Rishi ಅವರಿಗೆ ಇವತ್ತಿನ ಹೊಸ ಹೆಸರು ಕೊಡೋಣ, ಆಪರೇಷನ್ Rishi ಅಂತ ಹೇಳ್ಬಿಟ್ಟು. ಅಷ್ಟು ಆಕ್ಟಿಂಗ್ ಏನು ವಾವ್, ಸೂಪರ್ ಅಂದ್ರೆ super film.
Entertainment movie, entertainment movie. Acting ಇಷ್ಟ ಆಯಿತು.
ಸೂಪರ್ ಆಯ್ತು ಸರ್, ಫ್ಯಾಮಿಲಿ ನೋಡ್ಬೋದು ರಾಮ ಶ್ರೀಕಾಂತ್.
ಚೆನ್ನಾಗಿದೆ, ಚೆನ್ನಾಗಿದೆ,
ಚೆನ್ನಾಗಿ ತೆಗೆದಿದ್ದಾರೆ, ಚೆನ್ನಾಗಿ ತೆಗೆದಿದ್ದಾರೆ, ಚೆನ್ನಾಗಿ ಫಿಲಮ್ ಚೆನ್ನಾಗಿದೆ,
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಇದೆ ಎಲ್ಲ ಮನೇಲಿ ನೋಡೋದಕ್ಕಿಂತ ಬಂದು ಥಿಯೇಟರ್ ನೋಡೋದು ಬೆಸ್ಟು. ಮನೇಲಿ ನೋಡೋದು ನಾರ್ಮಲ್ ಆಗಿ ಕಾಣಿಸುತ್ತೆ, ಇಲ್ಲಿ ಥಿಯೇಟರ್ ಬಂದು HD ನೋಡ್ಬೋದು, ಪ್ಲಸ್ ಎಲ್ಲರೂ ಆರಾಮಾಗಿ ನೋಡ್ಬೋದು. ಮತ್ತು ಫ್ಯಾಮಿಲಿ ಬಂದು ನೋಡೋ ಮೂವಿ ಇದು. ಮತ್ತು ಕನ್ನಡ ಮೂವಿನೆಲ್ಲ ಇಂಡಸ್ಟ್ರಿಲೆಲ್ಲ ಬೆಳೆಸ್ಕೊಡಿ.
ಅವತಾರ ಅಂದರೆ ನಾವು ಏನೇನೋ ಅಂದ್ಕೊಂಡಿದ್ದೋ, ಕಾಮಿಡಿ ಅಂತೂ ತುಂಬ ಚೆನ್ನಾಗಿದೆ. Rishi ಅವರು ಅಂತೂ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ, ಹೀರೋಯಿನ್ ತುಂಬ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ರಾವಣನ ಅವತಾರ ನಮ್ಮ ಯಾರದು ವಿಲನ್ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ, ತುಂಬ ಅದ್ಭುತವಾಗಿದೆ. ದಯವಿಟ್ಟು ಸಿನಿಮಾ ನೋಡಿ, kannada cinema ಗೆಲ್ಲಿಸಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಸಿನಿಮಾ ತುಂಬ ತುಂಬ ಚೆನ್ನಾಗಿದೆ. ಆಲ್ the best Vikas ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಷನ್ ಅಂತೂ. ಕಾಮಿಡಿ ತುಂಬ ಹೇಳ್ಕೊಂಡು ಹೋಗಿದ್ದಾರೆ. ದಯವಿಟ್ಟು ಯಾರು ಸಿನಿಮಾ ಮಿಸ್ ಮಾಡಬೇಡಿ, ಸಿನಿಮಾ ನೋಡಿ.
ಚೆನ್ನಾಗಿದೆ ಮೂವಿ, ಸೂಪರ್
ಚೆನ್ನಾಗಿದೆ.
ಚೆನ್ನಾಗಿದೆ. Rishi ಅವ್ರ ಮ್ಯಾನರಿಸಮ್ ಆಗಲಿ, ಅರುಣ್ ಸಾಗರ್ ಅವ್ರದ್ದು ಆ್ಯಕ್ಟಿಂಗ್ ಆಗಲಿ, ತುಂಬ ದಿನ ಆದಮೇಲೆ ರಿಷಿದು ಒಂದು ಚೆನ್ನಾಗಿ ಮೂವಿ ಸಿಕ್ಕಿದೆ ಮ್ಯಾನರಿಸಮ್ ಅಂತ. ಅವ್ರು ಇನ್ನೂ ಜಾಸ್ತಿ ಮೂವಿ ಮಾಡ್ಬೇಕಂತ ಹೇಳ್ತೀನಿ. ಅರುಣ್ ಸಾಗರ್ದು ಆ್ಯಕ್ಟಿಂಗ್ ನೋಡ್ಬೇಕಂತ ತುಂಬ ಆಸೆ ಇತ್ತು. I mean ಚೆನ್ನಾಗಿದೆ, ಬಟ್ ಪ್ರಾಬ್ಲಮ್ ಅಂದರೆ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ. ಜಾಸ್ತಿ ಥಿಯೇಟ್ರಿಗೆ ಬಂದು ನೋಡಲಿ ಅಂತ ಆಸೆ ಪಡ್ತೀವಿ. ಸೊ ಜೈ ಶ್ರೀರಾಮ್.
ಚೆನ್ನಾಗಿದೆ, ತುಂಬ ಕಾಮಿಡಿಯಾಗಿ ಚೆನ್ನಾಗಿದೆ ಮೂವಿ, ಮಸ್ಟ್ ವಾಚ್.
ಸರ್ ಇಲ್ಲ, ಅಂದರೆ ಮಾರ್ನಿಂಗ್ ಆಗಿದ್ದು ಇಷ್ಟೇ. ಅಂದರೆ ಯಾರಿಗೇ ಆಗಲಿ ಒಂದು ಸಣ್ಣ ಕ್ಯೂರಿಯಾಸಿಟಿ ಇರುತ್ತಲ್ಲ, ರಾಮನ ಅವತಾರ ಅಂತ ಹೆಸರಿಟ್ಟಿರೋದ್ರಿಂದ ರಾಮ ಅನ್ನೋ ಹೆಸರಿಗೆ ಎಲ್ಲಾದರೂ ಧಕ್ಕೆ ಆಗುತ್ತಾ? ಆ್ಯಂಡ್ ಟ್ರೈಲರಲ್ಲೂ ನೋಡಿದಾಗ ನಾವು ಒಂದಷ್ಟು ರಾಮಾಯಣಕ್ಕೆ ಸ್ವಲ್ಪ ಹತ್ತಿರದಲ್ಲಿದೆ ಅಂತ ಕಥೆನ ಹೇಳಿದ್ದೀವಿ. ಆ್ಯಂಡ್ ಇವನ್ ನಮ್ಮ ಇಂಟರ್ವ್ಯೂಗಳಲ್ಲೂ ನಾವು ಅದನ್ನೇ ಹೇಳ್ತಾ ಬಂದಿದ್ದು, ಅಂದರೆ ಇದು ರಾಮಾಯಣನ ನಾವು ಮಾಡರ್ನೈಸೇಷನ್ ಮಾಡಿಲ್ಲ, ಅಂದರೆ ರಾಮಾಯಣಕ್ಕೂ ಇದಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ. ಬಟ್ ರಾಮಾಯಣದ ಒಂದು ಸಣ್ಣ ಅಂಶಗಳು ನೀವು ಈ ಮೂವಿ ನೋಡ್ತಾ ಇರುವಾಗ ಅಲ್ಲಲ್ಲಿ ನೆನಪು ಮಾಡುತ್ತಷ್ಟೇ. ಬಟ್ ಆದ್ರೂ ಸ್ವಲ್ಪ ಜನಕ್ಕೆ ಒಂದು ಡೌಟ್ ಇದ್ದೇ ಇರುತ್ತಲ್ಲ, ಏನಾಗಿರ್ಬೋದು, ಏನು ಮಾಡಿರ್ಬೋದು ಅಂತ. ಸೊ ಆ ಒಂದು ಎಕ್ಸ್ಪೆಕ್ಟೇಷನಿಂದ ಅವ್ರು ಏನು ಹೇಳ್ತಿದ್ರು ಅಂತಂದರೆ, ರಾಮನ ಹೆಸರಿಗೆ ಎಲ್ಲಾದರೂ ಧಕ್ಕೆ ಉಂಟು ಮಾಡಿಬಿಟ್ಟಿದ್ರೆ ನೀವು, ಅಥವಾ ರಾಮಾಯಣನ ತಿರುಚಿ ಅದಕ್ಕೆ ಅಪಹಾಸ್ಯ ಮಾಡಿಬಿಟ್ಟಿದ್ರೆ ಅನ್ನೋಂಥ ಒಂದಷ್ಟು ಡೌಟ್ಗಳನ್ನ ಇಟ್ಕೊಂಡಿದ್ರು.
ಆ ಡೌಟ್ಗಳ ಮೇಲೆ ಅವರೊಂದಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದಷ್ಟು ಪೋಸ್ಟ್ಗಳು ಅಸಮಾಧಾನನ ವ್ಯಕ್ತಪಡಿಸ್ತಿದ್ರು. ಡೆಫಿನೆಟ್ಲಿ ಅದ್ರಲ್ಲಿ ತಪ್ಪಿಲ್ಲ, ಯಾಕಂದ್ರೆ ಅವ್ರ ಉದ್ದೇಶನೂ ಒಂದೇ, ರಾಮನ ಹೆಸರಿಗೆ ಧಕ್ಕೆ ಆಗಬಾರ್ದು, ರಾಮಾಯಣನ ಅಪಹಾಸ್ಯ ಮಾಡಬಾರ್ದು ಅಂತ. ಅಂಡ್ ನಾವು ಅದನ್ನ ತುಂಬಾ ಕೇರ್ಫುಲ್ ಆಗಿ ಮಾಡಿದೀವಿ. ಅಂಡ್ ಇದು ಈ ಥರದ್ದು ವಿಚಾರ ಬಂದಾಗ ಸೆನ್ಸರ್ ಮಂಡಳಿಯವರು ಒಂದ್ಸತಿ ಅಲ್ಲ, ಎರಡೆರಡು ಸಲ, ಮೂರ್ ಮೂರ್ ಸಲ ನೋಡ್ತಾರೆ. ಯಾಕಂದ್ರೆ ಸಣ್ಣ ಎಡವಟ್ಟಾಯ್ತು ಅಂದ್ರೆ ಇದು ನಾಳೆ ತುಂಬಾ ದೊಡ್ಡ ವಿಷಯ ಆಗುತ್ತೆ ಅನ್ನೋಂಥ ಒಂದು ಇದರಿಂದ ತುಂಬಾ ಹತ್ತಿರದಿಂದ ಸಿನಿಮಾ ನೋಡ್ತಾರೆ. ಅವರೆಲ್ಲ ನೋಡಿ ಇಲ್ಲ ಆ ಥರದ್ದು ಏನು ವಿಷಯ ಇಲ್ಲ ಅಂತೇಳಿ ನಮಗೆ ಕ್ಲಾರಿಟಿ ಕೊಟ್ಟಿದ್ದಾರೆ. ಬಟ್ ಆದ್ರೂ ಸ್ವಲ್ಪ ಜನ ಅಸಮಾಧಾನ ಇರೋಂಥವ್ರು ಪೋಸ್ಟ್ಗಳನ್ನ ಹಾಕಿದ್ರು. ಸೊ ಅದರಿಂದ ಪೊಲೀಸವರು ಟೀಮ್ ಜೊತೆ ಒಂದು ಮೀಟಿಂಗ್ ನಡೆಸ್ಬೇಕಿತ್ತು ಅವ್ರು. ಅಂದ್ರೆ ಎಲ್ಲ ಓಕೆನಾ, ಎಲ್ಲರ ಹತ್ರನೂ ಮಾತಾಡ್ಕೊಂಡಿದ್ರೆ ಏನೋ ಸಮಸ್ಯೆ ಇಲ್ವಾ ಅಂತ. ಯಾಕಂದ್ರೆ ಮೆಜೆಸ್ಟಿಕ್ ಅಂತ ಏರಿಯಾಗಳಲ್ಲಿ ಗಲಾಟೆಗಳು ಶುರು ಆದಾಗ ಅದು ಎಲ್ಲಿಂದ ಏನ್ ಬೇಕಿದ್ರು ಆಗ್ಬೋದು ಅನ್ನೋ ಅಂತ ಒಂದು ಅವ್ರಿಗೂ ಒಂದು ಕನ್ಸರ್ನ್ ಇರುತ್ತೆ, ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡ್ಬೇಕಾಗಿರುತ್ತೆ. ಹಾಗಾಗಿ ಟೀಮ್ನ ಜೊತೆಗೆ ಕುತ್ಕೊಂಡು ನಾವು ಎಲ್ಲ ಪೊಲೀಸ್ ಕಮಿಷನರ್ಸ್ ಇಂದ ಹಿಡಿದು ಎಲ್ಲರ ಹತ್ರನೂ ನಾವು ಒಂದು ರೌಂಡ್ ಮಾತಾಡಿದೀವಿ, ಎಲ್ಲರಿಗೂ ಒಂದು ಕ್ಲಾರಿಟಿ ಕೊಟ್ಟಿದ್ದೀವಿ. ಸೊ ಹಾಗಾಗಿ ಶೋ ಸ್ಟಾರ್ಟ್ ಆಗೋದಕ್ಕೆ ಅರ್ಧ ಗಂಟೆ ಡಿಲೇ ಆಯ್ತು ಅಷ್ಟೇ.